ಮನೆಯಲ್ಲೇ ಹಾಲಿನ ಕೆನೆ ತೆಗೆದ್ಬಿಟ್ಟು ಬೆಣ್ಣೆ ಕಾಯಿಸಿ ತುಪ್ಪ ಮಾಡಬೇಕು ಅಂದ್ಕೊಂಡಿದ್ದೀರಾ? ಆದರೆ ಕೆನೆನೇ ತೆಗಿಯೋಕ್ಕಾಗ್ತಿಲ್ವಾ? ತೆಗಿಬೇಕಾದ್ರೆ ಅಲ್ಲೆಲ್ಲ ಮುರಿದೋಗುತ್ತಾ ಅಥವಾ ತುಂಬ ತೆಳ್ಳೆ ಕೆನೆ ಬರ್ತಾ ಇದೆಯಾ? ಹಾಗಾದರೆ ಚಿಂತೆನೇ ಬೇಡ. ಇವತ್ತು ನಾನು ನಿಮಗೆ ಕ್ಲೀನಾಗಿ ದಪ್ಪ ಲೇಯರಲ್ಲಿ ಹಾಲಿನ ಕೆನೆ ಹೇಗೆ ತೆಗೆಯೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ದಪ್ಪ ಲೇಯರಲ್ಲಿ ಹಾಲಿನ ಕೆನೆ ತೆಗಿಬೇಕು ಅಂದರೆ ನಾವು ಫುಲ್ ಫ್ಯಾಟ್ ಮಿಲ್ಕ್ನೇ ಕಾಯಿಸಬೇಕು. ಈ ಥರದ್ದು ಫುಲ್ ಕ್ರೀಮ್ ಇರೋ ಮಿಲ್ಕ್ನ ತೊಗೋಬೇಕು. ಮತ್ತು ಹಾಲು ಸ್ವಲ್ಪ ಬೆಚ್ಚಗಿದ್ದಾಗಲೇ ಈ ಥರ ಜೋರು ಜೋರಾಗಿ 4ರಿಂದ 5 ಸಲ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಫುಲ್ ನೊರೆ ನೊರೆ ಥರ ಬರೋವರೆಗೂ. ನೆನಪಿರಲಿ, ಹಾಲಿನ ಕೆನೆ ಕಟ್ಟೋಕ್ಕೆ ಮುಂಚೆ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಒಂದು ಸಲ ಮಿಕ್ಸ್ ಎಲ್ಲ ಆದಮೇಲೆ ಮತ್ತೆ ಸ್ಪೂನ್ ಆಗಲಿ ಹಾಕ್ಬಾರ್ದು, ಮತ್ತು ಹಾಲಿನ ಪಾತ್ರೆ ಅಲ್ಲಾಡಿಸ್ಬಾರ್ದು. ಈ ಥರ ನೋಡಿ ಉಪ್ಪು ಬರೋಕ್ಕೆ ಬಿಡಬೇಕು. ಮತ್ತು ಫ್ಲೇಮ್ನ ಲೋ ಮಾಡಿಕೊಂಡು 1-2 ನಿಮಿಷ ಕುದಿಸ್ಕೋಬೇಕು ಲೋ ಫ್ಲೇಮಲ್ಲಿ. ಮತ್ತು ಇದರಲ್ಲಿ ಹಾಲಿನ ಕೆನೆ ಕಟ್ಕೋತೈತೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಬಿಟ್ಟು ಇದನ್ನು ಮುರಿದೇ ಇರೋ ಥರ ನೋಡ್ಕೋಬೇಕು. ರೂಮ್ ಟೆಂಪ್ರೇಚರಲ್ಲೇ ಹಾಲನ್ನು ಫುಲ್ ತಣ್ಣಗಾಗ್ಬಿಡ್ಬೇಕು. ಮತ್ತು ಮುಚ್ಚಳ ಮುಚ್ಚಬಾರ್ದು, ಈ ಥರ ಅರ್ಧ ಮುಚ್ಚಳ ಮುಚ್ಚಿಬಿಟ್ಟು ಇಡಬೇಕು. ಹಾಗೂ ಈ ಪಾತ್ರೆನ ಜಾಸ್ತಿ ಅಲ್ಲಾಡಿಸ್ಬಾರ್ದು ಮತ್ತು ಇದರಲ್ಲಿರೋ ಹಾಲನ್ನ ಕಾಫಿ ಟೀಗೆ ತಕ್ಕೋಬಾರ್ದು. ನೆಕ್ಸ್ಟ್ ಹಾಲಿನ ಕೆನೆ ತೆಗೆದ ಮೇಲೆ ಹಾಲು ಬೇಕಾದ್ರೆ ಯೂಸ್ ಮಾಡ್ಕೊಳ್ಳಿ. ಇವಾಗ ರೂಮ್ ಟೆಂಪ್ರೇಚರಲ್ಲೇ ಹಾಲು ಫುಲ್ ತಣ್ಣಗಾಗಿದೆ. ಇವಾಗ ಹಾಲನ್ನ ನಿಧಾನವಾಗಿ ಫ್ರಿಜ್ಜಲ್ಲಿ ಇಡಬೇಕು. ಒಂದು 6ರಿಂದ 8 ಗಂಟೆಗಳ ಕಾಲ ಇಡಬೇಕು. ಇವಾಗ ಫ್ರಿಜ್ಜಿಂದ ಹಾಲು ತಕ್ಕೊಂಡಿದ್ದೀನಿ. ಮುಚ್ಚಳ ನೋಡಿ ಅರ್ಧ ಮುಚ್ಚಳ ಮಾತ್ರ ಮುಚ್ಚಿದೆ. ಮತ್ತು ಸೈಡಿಂದ ಈ ಥರ ತಕ್ಕೊಳ್ಳೋಣ, ನಿಧಾನವಾಗಿ ಚಾಕುವಿಂದ ತಕ್ಕೋಬೇಕು. ಮತ್ತು ನೋಡಿ ಎಷ್ಟು ದಪ್ಪಕ್ಕೆ ಹಾಲಿನ ಕೆನೆ ಬಂದಿದೆ. ಹಾಲು ಎಷ್ಟು ಜಾಸ್ತಿ ತಗೋತೀರಾ ಅಷ್ಟೇ ಹಾಲಿನ ಕೆನೆ ಬರುತ್ತೆ. ನಾನಿಲ್ಲಿ ಬರೀ 3/4 ಲೀಟ್ರ್ ತೊಗೊಂಡಿದ್ದೆ, ಅದರಲ್ಲಿ ಎಷ್ಟೊಂದು ಬಂದಿದೆ ನೋಡಿ.